ನಮಗೂ ಮತ್ತು ನಿಮಗೂ ಯೂಸ್ ಆಗಿರುವಂತ ಒಂದು ಪ್ರಾಡಕ್ಟ್. ಬನ್ನಿ ಹಾಗಾದ್ರೆ ಈ ವಿಡಿಯೋನ ಚಾಲು ಮಾಡೋಣ. Description ಅಲ್ಲಿ ಲಿಂಕ್ ಉಂಟು ಮಾರಯ್ಯ. ಹಾಯ್ ಹಲೋ ನಮಸ್ಕಾರ, ಹೇಗಿದ್ದೀರಾ? ಬನ್ನಿ ಹಾಗಾದ್ರೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಮಾಡ್ತಾರಂತ ಏನು, ಹಾ ನಾವೇನು ತರಿಸ್ತಾ ಇದೀವಿ, ಹಾ ಯಾವುದು ಪ್ರಾಡಕ್ಟ್ ಅದು, ಹಾ ನೋಡೋಣಂತೆ. ಒಂದು ಅಮೇಜಿಂಗ್ ಪ್ರಾಡಕ್ಟು. ಹಾ ಇವಾಗ ಹೇಳ್ಬೇಕಪ್ಪ ಅಂದ್ರೆ ಆ ಪ್ರಾಡಕ್ಟು ಯಾವುದು, ನಾವು ಎದಕ್ಕೆ ತರಿಸ್ತಾ ಇದ್ದೀವಿ ಮೊದಲು ಚರ್ಚೆ ಮಾಡೋಣ್ರಿ ಪ್ರಾಡಕ್ಟ್ ಬಗ್ಗೆ. ಆಮೇಲೆ ಏನಿದೆ, ಕಸ್ಟಮರ್ ಕೇರ್ ಮೊದಲ ಕೇರ್ಗೆ ಫೋನ್ ಮಾಡಿ ಅದು ಖರೆ ಐತೋ ರಿಯಲ್ ಐತೋ ಸುಳ್ಳು ಐತೋ ಅಂತ ನೋಡೋಣ. ಓಕೆ, ಅದ್ರ ಬಗ್ಗೆ ಚರ್ಚೆ ಮಾಡಿ ಆಮೇಲೆ ಏನಿದೆ ತರ್ಸೋಣ. ಏನು ಭಾಳ ಇಲ್ಲ, ನಾಲ್ಕುನೂರು ರೂಪಾಯಿ ಐತಿ. ಓಕೆ, ನೋಡೋಣ ಇವಾಗ ಏನಪ್ಪಾ ಅಂದ್ರೆ ಇದು ಒಂದು ಪ್ರಾಡಕ್ಟು ಯಾವುದಪ್ಪ ಅಂದ್ರೆ Super Max Power Service, okay service electrical saving ಅಂತ. ಎಲೆಕ್ಟ್ರಿಕಲ್ ಸೇವಿಂಗ್ ಏನಪ್ಪಾ ಅಂದ್ರೆ ಒಂದು ನಮ್ಮ ಮನೆಯಲ್ಲಿ ಸ್ವಿಚ್ನಲ್ಲಿ ಅದನ್ನ ಪ್ರಾಡಕ್ಟ್ ನಾವು ಹಾಕಿಬಿಟ್ರಪ್ಪ ಅಂದ್ರೆ ನಮ್ಮ ಒಂದು ಕರೆಂಟ್ ಬಿಲ್ಲು ಕಡಿಮೆ ಆಗತ್ತಂತ. ಹಾ ಕರೆನೇ ಹೇಳ್ತಾ ಇರೋದು, ನೋಡೋಣ ಅದು ಖರೆ ಐತೋ ಇಲ್ಲೋ ಅಂತೇಳಿ. ಬನ್ನಿ ಹಾಗಾದ್ರೆ ಈ ವಿಡಿಯೋನ ನಾವು ಮುಂದಕ್ಕೆ ತಗೊಂಡೋಗೋಣ. ಮತ್ತೆ ಈ ಒಂದು ಪ್ರಾಡಕ್ಟು ನಾವು ನೋಡೋಣ ಹೇಗಿದೆ ಅಂತೇಳಿ ನೋಡೋಣ. ಈ ಒಂದು ನಮ್ಮ ಒಂದು device saving product made in India ಐತಿ ಅಪ್ಪ, ಮೇಡ್ ಇನ್ ಇಂಡಿಯಾ ಐತಿ. Electrical bill every day bill save made in India product. ಯಪ್ಪ, ಮೇಡ್ ಇನ್ ಇಂಡಿಯಾ ಏನೈತಿ ನೋಡ್ಬೇಕು. ನಾನಂತೂ ನೋಡಿಲ್ಲ, ನೀವು ನೋಡಿದ್ರಪ್ಪ ಅಂದ್ರೆ ಕಾಮೆಂಟ್ ಮಾಡಿ ನಮ್ಮ ಮನೆಯಲ್ಲಿ ಇದೆ ಅಂತೇಳಿ. ಬನ್ನಿ ಹಾಗಾದ್ರೆ ಹೋಗೋಣ ಈ ಒಂದು ಪ್ರಾಡಕ್ಟಿಗೆ ಕಸ್ಟಮರ್ ಕೇರ್ಗೆ ಫೋನ್ ಮಾಡಿ ಕೇಳೋಣ ಅದು ಕರೆ ಐತೋ ಇಲ್ಲ ಅಂತೇಳಿ. ಆಲ್ಮೋಸ್ಟ್ ಚೆಕ್ ಮಾಡಿ ತೋರಿಸ್ಯಾರ, ನಾನು ಕೂಡ ಒಂದು ಎರಡು ವಿಡಿಯೋ ನೋಡಿದ್ದೀನಿ. ಇವಾಗ ಏನಿದೆ ನೋಡೋಣ ಇದು ಕರೆ ಐತಿ ಇಲ್ಲ ಅಂತೇಳಿ ಪ್ರಾಕ್ಟಿಕಲ್ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಬನ್ನಿ ಹಾಗಾದ್ರೆ ಕಸ್ಟಮರ್ಗೆ ಫೋನ್ ಮಾಡೋಣ ಬನ್ನಿ. ಓಕೆ, ಇದು ಒಂದು ಪ್ರಾಡಕ್ಟ್ ನೋಡೋಣ ಹೇಗಿದೆ ಅಂತೇಳಿ. ಅಮೇಜಿಂಗ್ ಪ್ರಾಡಕ್ಟ್ ನನಗೆ ಅನಿಸ್ತಾ ಇದೆ. ನೋಡೋಣ ಒಂದ್ಸಲ. ಏನಪ್ಪ ನಾವೇನಂತ ಎಂತ ಮಾಡಕತ್ತೀವ ಇಲ್ಲ, ಆದ್ರೂ ಕೂಡ ಈ ಪ್ರಾಡಕ್ಟು ಅಮೇಜಿಂಗ್ ಇದೆ ಅಂತ ನನಗೆ ಅನಿಸ್ತಾ ಇದೆ. ಆದ್ರೆ ನೋಡೋಣ, ಇಲ್ಲೇ ನಮಗೆ ಬರ್ತಾ ಇರೋಂಥ ಒಂದು ಇಲ್ಲಿ ಹಿಂದಿಯಲ್ಲಿ ನಾವು ಮಾತಾಡಬೇಕು, Kannada ಇಲ್ಲ ಇಲ್ಲಿ. ಓಕೆ, ಯಾರು ಓಕೆ ಇಲ್ಲಿ ನಮಗೆ Kannada ಕಾಣ್ತಾ ಇಲ್ಲ. ನಾನು ಏನ್ ಮಾಡ್ತೀನಿ, ಇವರಿಗೆ ಮೊದಲು ಹಿಂದಿಯಲ್ಲಿ ಮಾತಾಡಿಕೆ ಕನ್ನಡದಲ್ಲಿ ಟ್ರಾನ್ಸ್ಫರ್ ಮಾಡಕ್ಕೆ ಹೇಳ್ತೀನಿ. ಬನ್ನಿ ಹಾಗಾದ್ರೆ ಹೋಗೋಣ ಒಳಗಡೆ. Okay, call me. Okay, ಇವರೇ ಫೋನ್ ಮಾಡ್ತಾರ, ವೇಟಿಂಗ್ ನೋಡಿ, ಇವರೇ ಫೋನ್ ಮಾಡ್ತಾರೆ. ಪ್ರಾಡಕ್ಟ್ ಯಾವ್ದಂತ ತೋರಿಸಿಲ್ಲ, ತೋರಿಸ್ತೀನಿ. ಓಕೆ, ಕಸ್ಟಮರ್ ಕೇರ್ ಮಾಡಿದ್ದಾರೆ. ಓಕೆ ಬನ್ನಿ.
Amazon ग्राहक सेवा को Call करने के लिए धन्यवाद। यह Call गुणवत्ता और प्रशिक्षण उद्देश्यों के लिए रिकॉर्ड की जा सकती है।
गुड आफ्टरनून, अमेज़न पे से सुफिया बात कर रही, बताइए क्या हेल्प कर सकती हूँ?
मैडम Kannada से बात कर सकते हैं?
Okay sir, are you comfortable to Kannada language?
हाँ हाँ सर, हाँ madam.
Okay, so can hold, I will transfer your call to Kannada department. Okay.
Okay okay.
ಓಕೆ ಓಕೆ ಇವರು ಏನಂತೆ ಅಂದರೆ ಇವರಿಗೆ ನಾನು ಮತ್ತೆ ಕೂಡ ಇವಾಗ ಕನ್ನಡದಲ್ಲಿ ಟ್ರಾನ್ಸ್ಫರ್ ಮಾಡೋಕ್ಕೆ ಹೇಳಿದ್ದೀನಿ. ಹೋಗೋಣ ಹೊರಗಡೆ ಬನ್ನಿ. ಇದು ಹತ್ತೋಕೆ ನಾನು ಮೊದಲು ಪ್ರಾಡಕ್ಟ್ ತೆಗಿತೀನಿ ಮೊದಲು. ಜಲ್ದಿ ಹತ್ರ ಪ್ರಾಡಕ್ಟ್ ಯಾವ್ದಂತ ತೋರಿಸ್ತಾ ಇದ್ದೀನಿ. ಸೇವಿಂಗ್ ಆಗತ್ತಂತ ಕರೆಂಟ್ ಬಿಲ್ ಯಪ್ಪ forty percentage.
Uh, buddy, please
Hello
pause this call.
Hello, Amazon ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು.
hello
ಹೇಳಿ ಸರ್, ಏನ್ ಮಾಹಿತಿ ಬೇಕಿತ್ತು?
thanks madam. Madam ನನಗೆ ಒಂದು ಮಾಹಿತಿ ಬೇಕಾಗಿತ್ತು ಮೇಡಮ್. ಇಲ್ಲಿ ಒಂದು ಪ್ರಾಡಕ್ಟ್ ನಾನು ನನ್ನ ಚಾರ್ಟ್ನಲ್ಲಿ ಹಾಕಿದ್ದೀನಿ.
Okay
Super Max power save ಅಂತ ಇದೆ ನೋಡಿ madam. Every day bill saving made in India product ಇದು.
okay sir, ಓಕೆ, ಅದರ ಬಗ್ಗೆ ಮಾಹಿತಿ ಬೇಕಿತ್ತೆ ಸರ್?
ಹಾಂ ಮೇಡಮ್.
ಓಕೆ ಓಕೆ ಸರ್, ನಿಮ್ಮ ರಿಜಿಸ್ಟರ್ ಆಗಿರೋ ಮೊಬೈಲ್ ನಂಬರ್ ಹೇಳ್ತೀರಾ ಸರ್? ನಾನು ಚೆಕ್ ಮಾಡ್ತೀನಿ.
ಹಾಂ ಮೇಡಮ್. ಹಾಂ
ಓಕೆ ಸರ್, ಇವಾಗ ಕರೆಕ್ಟ್ ಆಗಿದೆ ಸರ್. ಹೇಳಿ ಸರ್, ಏನ್ ಮಾಹಿತಿ ಬೇಕಿತ್ತು? ಯಾವುದು ಕಾರ್ಟಲ್ಲಿ ಆಡ್ ಮಾಡಿದ್ರಲ್ಲ ಸರ್ ನೀವು ಪ್ರಾಡಕ್ಟ್ನ?
ಹಾಂ ಹಾಂ Super Max power saving.
Super Max Power Saver Heavy Duty Gold Electricity Saving Device, ನಾಲ್ನೂರು ರುಪೀಸ್ ಇದು.
ಹಾಂ ಹಾಂ ಹಾಂ
ಓಕೆ ಸರ್, ಇರಿ ಸರ್, ನಾನು ಚೆಕ್ ಮಾಡ್ತೀನಿ. ಹೇಳಿ ಸರ್, ಏನ್ ಮಾಹಿತಿ ಬೇಕಿತ್ತು ಇದ್ರ ಬಗ್ಗೆ?
ಅದೇ ಮೇಡಮ್, ಇದು ನಾನು ತರಿಸಿದ್ರಪ್ಪ ಅಂದ್ರೆ ಯೂಸ್ ಆಗತ್ತಾ ಇಲ್ಲ ಅಂತೇಳಿ, ಅಂದರೆ ರಿಯಲ್ ಇದೆಯಾ ಇಲ್ಲ ಅಂತೇಳಿ. ಅಂದರೆ ಮಾರ್ಕೆಟ್ನಲ್ಲಿ ಇಂಥವು ಇಂಥವು ಪ್ರಾಡಕ್ಟ್ ಭಾಳ ಇದಾವೆ ಮೇಡಮ್, ಅದಕ್ಕೆ.
ಹಾ ಸರ್, ಏನಂತ ಹೇಳಿದ್ರೆ ಪ್ರಾಡಕ್ಟ್ ಬಗ್ಗೆ this saving device design for your to save the energy energy saving ಇದೆ, hundred percent safe, legal and genuine power save your satisfaction is.
ಹ್ಞೂ ಹ್ಞೂ
ಒಂಥರ ನೀವೊಂದ್ಸಲ ಸರ್ ಇದನ್ನ ನೋಡಿ ಸರ್, ರಿವ್ಯೂಸ್ ನ ನೋಡಿ sir. Nice product, nice product ಅಂತ ಹಾಕಿದ್ದಾರೆ,
ಹೌದು ಮೇಡಮ್, ಹೌದು.
ವಿಡಿಯೋಸ್ ಒಂದು ಹಾಕಿದ್ದಾರೆ ಸರ್.
ಹಾಂ
ಸೊ ಒಂದ್ಸಲ ಏನಂತ ಹೇಳಿದ್ರೆ ಸರ್, ಈ ಪ್ರಾಡಕ್ಟ್ ನ ನೀವು ತಗೊಂಡು ನಿಮ್ಗೆ ಬೇಡ ಅಂತ ಹೇಳಿದ್ರೆ ಸೆವೆನ್ ಡೇಸ್ ರಿಟರ್ನೇಬಲ್ ಇದೆ ಸರ್, ನೀವು ರಿಟರ್ನ್ ಮಾಡ್ಬೋದು ಈ ಪ್ರಾಡಕ್ಟ್ ನ.
ಹಾಂ ಮೇಡಮ್. ರಿಟರ್ನ್ ಇದೆ ಮೇಡಮ್. ರಿಟರ್ನ್ ಮಾಡಿದರೆ ಬ್ಯಾಂಕ್ನಲ್ಲಿ ಬಂದು ಮತ್ತೆ ರಿಟರ್ನ್ ಮಾಡಿದರೆ ಅಮೌಂಟು ಬ್ಯಾಂಕ್ನಲ್ಲಿ ಬಂದುಬಿಡುತ್ತೆ, ಫ್ರೀ ಡೆಲಿವರಿ.
ಹೌದು ಸರ್, ಹೌದು ಸರ್. ನೀವು ಬ್ಯಾಂಕ್ ಬ್ಯಾಂಕ್ ಮುಖಾಂತರ ಪೇಮೆಂಟ್ ಮಾಡಿದ್ರೆ ಬ್ಯಾಂಕ್ ಇದು ಯು ಪಿ ಐ ಮುಖಾಂತರ, ಅಂದ್ರೆ Amazon Pay, sorry Google Pay, PhonePe ಮುಖಾಂತರ ಪೇಮೆಂಟ್ ಮಾಡಿದ್ರೆ ಅದಕ್ಕೆ ಲಿಂಕ್ ಆಗಿರೋ ಬ್ಯಾಂಕ್ ಅಕೌಂಟ್ಗೆ ಬರುತ್ತೆ ಸರ್.
ಓಕೆ. ಹಾಂ ಹಾಂ ಹೌದು ಮೇಡಮ್. ಹಾಂ ಹಾಂ ಹಾಂ
ಆಮೇಲೆ ಕ್ಯಾಶ್ ಆನ್ ಡೆಲಿವರಿ ಮಾಡಿದ್ರೆ ಅಮೆಝಾನ್ ಪೇ ಅಥವಾ ನಿಮಗೆ ಚೆಕ್ ಮುಖಾಂತರ ಬರುತ್ತೆ ಸರ್, ಆ ತರ.
ಹ್ಞೂ ಹೌದು ಮ್ಯಾಮ್. ಹ್ಞೂ seven days
Seven days returnable sir. ಅಂದ್ರೆ ರಿಟರ್ನೇಬಲ್ ಇದು ಪ್ರಾಡಕ್ಟ್.
Return able ಅಂತ ಇದೆ.
ಹಾಂ ಸರ್, ನೀವು ಕಾರ್ಟಲ್ಲಿ ಆ್ಯಡ್ ಮಾಡೋದು ರಿಟರ್ನೇಬಲ್.
ಹಾಂ, ರಿಟರ್ನ್ ಏಬಲ್ ಅಂತ ಇದೆ ಮೇಡಮ್. ಹಾಂ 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 ಆಯಿತು ಮೇಡಮ್.
ಅಲ್ಲಿ ನೀವು ಚೆಕ್ ಮಾಡ್ಬೋದು ಸರ್, ಇಲ್ಲಿ ಪ್ರೈಸ್ ಕೆಳಗಡೆ, ಆಫರ್ಸ್ ಕೆಳಗಡೆ ಇಲ್ಲಿ ಸೆವೆನ್ ಡೇಸ್ ರಿಟರ್ನೇಬಲ್ ಅಂತ ಹಾಕಿರ್ತಾರೆ.
ಹ್ಞೂ ಹಾಂ ಹೌದು ಮೇಡಮ್, ಹೌದು ಮೇಡಮ್, ಹೌದು.
ಫ್ರೀ ಡೆಲಿವರಿ, ಅಮೆಝಾನ್ ಡೆಲಿವರಿ, ಆ ಥರ ಫ್ರೀ ಡೆಲಿವರಿ ಇದೆ ಇದಕ್ಕೆ.
ಹಂಗೆ ಹ್ಞೂ ಅದೇ.
ಒಂದ್ಸಲ ಆರ್ಡರ್ ಮಾಡಿ ತಗೊಳ್ಳಿ ಸರ್. ನಿಮಗೆ ಇಷ್ಟ ಆದ್ರೆ ಪ್ರಾಡಕ್ಟ್ ನೀವು ತಗೊಳ್ಳಿ, ಇಲ್ಲ ಅಂತ ಹೇಳಿದ್ರೆ ನೀವು ಅದನ್ನ ರಿಟರ್ನ್ ಮಾಡಿ ನಿಮಗೆ ಮತ್ತೆ ಅದು ರೀಫಂಡ್ ಬರುತ್ತೆ ಸರ್.
ಹಾಂ ಓಕೆ ಓಕೆ ಮೇಡಮ್, ಆಯಿತು ತೊಗೊಳ್ಳಿ ಮೇಡಮ್, thank you.
Okay, ಏನಾದ್ರು ಮಾಹಿತಿ ಬೇಕಿದೆ ಸರ್ ನನ್ನ ಕಡೆಯಿಂದ?
Okay ಇಲ್ಲ ಮೇಡಮ್, ಇಲ್ಲೇ ನಮಗೆ ಈಗ ಒಂದು ನಮ್ಮ ಇಲ್ಲಿ ಆ್ಯಪ್ನಲ್ಲಿ ಮೇಡಮ್ Kannada ಆಪ್ಷನ್ಸೇ ಇಲ್ಲ ಕಾಲ್ ಮಾಡಬೇಕಂದ್ರೆ
ಹಾ, ಏನಂತ ಹೇಳಿದ್ರೆ ಸರ್, ನೀವು ಅದನ್ನ ಸೆಲೆಕ್ಟ್ ಮಾಡಿದ್ರೆ ಬಂದು ಯು ಪಿ ಐ ಅಂತ ಸೆಲೆಕ್ಟ್ ಮಾಡಿದ್ರೆ, Amazon Pay U P I ಬಗ್ಗೆ ಅಂತ, ಅದು ಆ ಟೀಮ್ ಇರೋದು ಬಂದ್ಬಿಟ್ಟು ಇಂಗ್ಲಿಷ್ ಮತ್ತು ಹಿಂದಿ ಮಾತ್ರ ಸರ್.
ಈ ಕಸ್ಟಮರಿಗೆ. ಹಾಂ
ಸೊ ಯಾವ್ದಾದ್ರು ಪ್ರಾಡಕ್ಟ್ ಬಗ್ಗೆ ನಿಮ್ಗೆ ಏನಾದ್ರು ಬೇಕಿದ್ರೆ ಆ ಪ್ರಾಡಕ್ಟ್ ನ ಸೆಲೆಕ್ಟ್ ಮಾಡ್ಕೊಂಡು, ಇಲ್ಲಾರ ನಿಮ್ಮ ಆರ್ಡರ್ಸ್ ಯಾರಾದ್ರೂ ಮುಂಚೆ ಮಾಡಿದ್ರೆ ಅದ್ರ ಬಗ್ಗೆ ಒಂದು ಸೆಲೆಕ್ಟ್ ಮಾಡ್ಕೊಂಡು ಕಾಲ್ ಮಾಡ್ಬೇಕು ಸರ್.
ಹೌದಾ ಮೇಡಮ್? ಹ್ಞೂ
ಅವಾಗ Kannada ಅಂತ ಆಪ್ಷನ್ ಸಿಗುತ್ತೆ ಸರ್.
ಹಾಂ ಹೌದು ಮೇಡಮ್, ಓಕೆ.
ಪ್ರೈಮರಿ ಅಂದ್ರೆ ಕೆಲವು ಸಣ್ಣ ಸಣ್ಣ ಪ್ರಾಡಕ್ಟ್ ಮಾತ್ರ ಇದು ಟೀಮ್ ಇದೆ. ಮತ್ತೆ ನೀವು ಟೆಕ್ನಿಕಲ್ ಆಗಿರ್ಲಿ ಅಥವಾ ಪ್ರೈಮ್ ಟೀಮ್ ಆಗಿರ್ಲಿ, ಬೇರೆ ಯು ಪಿ ಐ ಟೀಮ್ ಆಗಿರ್ಲಿ, ಅದೆಲ್ಲ ಇರೋದು ಬಾರಿ ಬರೀ Kannada, ಸಾರಿ, ಹಿಂದಿ ಮತ್ತು ಇಂಗ್ಲಿಷಲ್ಲಿ ಮಾತ್ರ ಸರ್.
ಹಾಂ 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 ಮೇಡಮ್, ಓಕೆ ಆಯಿತು madam, thank you thank you madam, thank you.
ಹೌದು sir. Okay, ಏನಾದ್ರು ಮಾಹಿತಿ ಬೇಕಿತ್ತಾ ಸರ್?
ಹಾಂ ಇಲ್ಲ madam, thank you.
Okay sir, okay sir. ಈ ಕರೆ ಮುಗಿದ ತಕ್ಷಣ ನಿಮ್ಮ ಒಂದು ಸರ್ವೆ ಲಿಂಕ್ ಬರುತ್ತೆ ಸರ್. ಈ ಕಾಲ್ ಬಗ್ಗೆ ಒಂದು ಫೀಡ್ಬ್ಯಾಕ್ ನ ಶೇರ್ ಮಾಡಿ ಸರ್, ತುಂಬಾ ಹೆಲ್ಪ್ ಆಗುತ್ತೆ.
Okay madam, okay
Amazon ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು ಸರ್. ಶುಭ ಶುಭ ದಿನ. Thank you.
okay thank you. ಕೇಳ್ಕತಮ್ ಬನ್ನಿ ಹಾಗಾದ್ರೆ ಇವರು ಕೂಡ ಏನಂತಾರೆ, ತರಿಸ್ಬೋದು ನೀವು, ತರಿಸಿ ಯೂಸ್ ಮಾಡಿ ನೋಡ್ಬೋದು. ಅದೇನಾದ್ರು ನಕಲಿ ತಪ್ಪ ಅಂದ್ರೆ ರಿಪ್ಲೇಸ್ಮೆಂಟ್ ರಿಪ್ಲೇಸ್ ರಿಟರ್ನ್ ಪ್ಲೇ ಅಂತ ಇದೆ. ಸೆವೆನ್ ಡೇಸ್ನಲ್ಲಿ ನಾವು ರಿಟರ್ನ್ ಮಾಡ್ಬೋದು, ನಮ್ಮ ರೊಕ್ಕ ಮತ್ತೆ ನಮ್ಮ ಬ್ಯಾಂಕ್ನಲ್ಲಿ ಬಂದು ಬರುತ್ತೆ. ಇದು ಒಂದು ಒಂದು ಅಮೇಜಿಂಗ್ ನನಗೆ ಅನಿಸ್ತಾ ಇದೆ. ಈ ಪ್ರಾಡಕ್ಟ್ ಯಾವ್ದಂತ ನಿಮಗೆ ತೋರಿಸಿಲ್ಲ, ಆಗ ಸ್ವಲ್ಪ ಇವಾಗ ನಾನು ತೋರಿಸ್ತಾ ಇದ್ದೀನಿ. ಈ ಪ್ರಾಡಕ್ಟ್ ನೋಡಿ, ಇದೇ ಅದು ಪ್ರಾಡಕ್ಟು. ಓಕೆ, ಇದೇ ಅದು ಪ್ರಾಡಕ್ಟು. ನಾನು ಇವಾಗ ತರಿಸ್ತಾ ಇದ್ದೀನಿ ಈ ಒಂದು ಪ್ರಾಡಕ್ಟು. ನೋಡೋಣ ಬನ್ನಿ ಹಾಗಾದ್ರೆ. Super saving forty percentage daily billing save, made in India ಅಂತ ಐತ್ರಿ. ಅದನ್ನು ವಿಚಿತ್ರ ಅನ್ಸಾಗುತ್ತೆ ನನಗೆ, ತರ್ಸೋಬೇಕಂತ ನಾನು ವಿಚಾರ ಮಾಡ್ತಿದ್ದೀನಿ. ಬನ್ನಿ ಹಾಗಾದ್ರೆ ತರಿಸ್ಲೇಬೇಡ ಅಂತೇಳಿ ಒಂದು ಕಾಮೆಂಟ್ ಬಿಡಿ ನೀವು ಕೂಡ. ನೋಡೋಣ ಬನ್ನಿ ಹಾಗಾದ್ರೆ ತರಿಸ್ತಾ ಇದ್ದೀನಿ ಈ ಒಂದು ಕಾಮೆಂಟ್, ಈ ಒಂದು ಪ್ರಾಡಕ್ಟ್ ತರಿಸಿ ಅಂತ ನೋಡೋಣ, ರಿವ್ಯೂ ಮಾಡೋಣ. ಮತ್ತೆ ಕೂಡ ಬಿಲ್ಲಿಂಗ್ ಕಮ್ಮಿ ಬಂದಿದ್ದು ಇಲ್ಲ ಅಂತ ನೋಡೋಣ. ಬಿಲ್ಲಿಂಗ್ ಕಮ್ಮಿ ಬಂದಿದ್ರಪ್ಪ ಅಗದಿ ಅಮೇಜಿಂಗ್. ಓ ಹಾ ಬನ್ನಿ ಹಾಗಾದ್ರೆ, ಹಾ ಬನ್ನಿ ಹಾಗಾದ್ರೆ ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಕಾಮೆಂಟ್ ಮಾಡಬೇಕು. ಇದೇ ಥರ ಒಂದು ಅಮೇಜಿಂಗ್ ಪ್ರಾಡಕ್ಟ್ಗೆ ಬನ್ನಿ ಹಾಗಾದ್ರೆ ಸಿಗೋಣ ನೆಕ್ಸ್ಟ್ ವಿಡಿಯೋಗೆ. ಟ್ರೆಂಡಿಂಗ್ ವಿಡಿಯೋದನ್ನ ಮಾಡ್ಬೇಕಂತ ಇದ್ದೀನಿ, ಅದಕ್ಕೆ ನೀವು ಸಬ್ಸ್ಕ್ರೈಬ್ ಮಾಡಿ. ನಾನು ಟ್ರೆಂಡಿಂಗ್ ವಿಡಿಯೋ ಮಾಡ್ಬೇಕಂತ ವಿಚಾರ ಮಾಡಿದ್ದೀನಿ. ಬನ್ನಿ ಹಾಗಾದ್ರೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್ ಬಾಯ್.